ಮೂವಿ ಹೆಸರು Satyabhama, ಹೀರೋಯಿನ್ ಕಾಜಲಮ್ಮ. ಸತ್ಯಭಾಮರ ಕಥೆಯನ್ನ ಅಮರ್ ಹೇಳ್ತಿದ್ದಾರೆ. ಅಮರ್ ಯಾರು? Satyabhama ಅವರ ಫ್ಯೂಚರ್ ಗಂಡ. ಮೂವಿ ಸ್ಟಾರ್ಟ್ ಆಗುತ್ತೆ. Satyabhama ಎಷ್ಟು ಪವರ್ಫುಲ್ ಲೇಡಿ ಅಂತ ತೋರಿಸೋದ್ರೊಟ್ಟಿಗೆ ಯಾರೋ ಒಬ್ಬ ವ್ಯಕ್ತಿ Satyabhama ಟ್ರೈನ್ ನಲ್ಲಿ ಹೋಗ್ತಿರುವಾಗ ಅವರ ವಿಡಿಯೋ ಮಾಡ್ತಿರ್ತಾನೆ. ಈ ಗ್ಯಾಂಗ್ ಮಾಡೋದೇನು, ಈ ವಿಡಿಯೋಗಳನ್ನ ಇಟ್ಕೊಂಡು ಫೇಕ್ ಎಡಿಟ್ ಗಳನ್ನ ಮಾಡಿ ಹುಡುಗಿಯರನ್ನ ಬ್ಲಾಕ್ ಮೇಲ್ ಮಾಡೋದು, ದುಡ್ಡನ್ನ ಕೀಳೋದು. ಇಂತಿಪ್ಪ ಗ್ಯಾಂಗ್ ಅನ್ನ ರೈಡ್ ಮಾಡ್ತಾರೆ Satyabhama ಅವರ ಟೀಮು. ಇವರ ಟೀಮ್ ಹೆಸರೇನು? She team ಅಂತ. ಇವರ ಗ್ರೂಪ್ ನಲ್ಲಿ ಇಂಟರ್ನೆಟ್, ಕಂಪ್ಯೂಟರ್ ಇದನ್ನೆಲ್ಲ ನೋಡ್ಕೊಳ್ಳೋದು ಪ್ರಾಕ್ಸಿ ಎನ್ನುವ ವ್ಯಕ್ತಿ. ಇವರು ಡ್ಯೂಟಿಗೆ ಎಷ್ಟು ಡೆಡಿಕೇಟೆಡ್ ಅಂದ್ರೆ ಮದ್ವೆ ದಿನಾನು ಕೆಲಸ ಮಾಡ್ತಿರ್ತಾರೆ, ರಜಾ ತಗೊಂಡಿರಲ್ಲ. ಮದ್ವೆ ಆಗ್ಲಿಕ್ಕೆ ಇನ್ನು ಹತ್ತು ನಿಮಿಷ ಇರುವಾಗ ಹೋಗಿ ರೌಡಿಗಳ ಏರೋಪ್ಲೇನ್ ಹತ್ತಿಸ್ತಿರ್ತಾರೆ ಸ್ಟೇಷನ್ ನಲ್ಲಿ. ಸೊ ರೌಡಿಗಳ ಬೆಂಡೆತ್ತಿರ್ಬೇಕಾದ್ರೆ ಇಂತಿಪ್ಪ ಸತ್ಯಭಾಮರನ್ನ ಬೀಟ್ ಮಾಡ್ಲಿಕ್ಕೆ ಹಸೀನಾ ಅನ್ನುವ ಒಬ್ಳು ಹುಡುಗಿ ಬರ್ತಾಳೆ. ನನ್ನ ಗಂಡ ಯದು ಒಬ್ಬ ಟ್ಯಾಟೂ ಆರ್ಟಿಸ್ಟ್, ಆತ ನನಗೆ ಹಿಂಸೆ ಕೊಡ್ತಿದ್ದಾನೆ, ಬೇರೊಂದು ಹುಡುಗಿಯನ್ನ ಮನೆಗೆ ಕರ್ಕೊಂಡು ಬಂದಿದ್ದಾನೆ, ಜೊತೆಗೆ ನನಗೆ ಯಾವಾಗ್ಲೂ ಹೊಡಿತಾನೆ, ಬಾಡಿ ಮೇಲೆ ಇಲ್ಲ ಸಲ್ಲದ ಟ್ಯಾಟೂಗಳನ್ನ ಹಾಕ್ತಾನೆ ಅಂತ ಹೇಳ್ತಿದ್ದಾರೆ. ಇವತ್ತಂತೂ ಗಲಾಟಿ ಮಾಡ್ತಾ ನನಗೂ ಹೊಡ್ದ, ನನ್ನ ತಮ್ಮ ಇಕ್ಬಾಲ್ಗೂ ಹೊಡ್ದ ಅಂತ ಹಸೀನಾ ಹೇಳ್ತಿದ್ದಾರೆ. ಆಗ Satyabhama ಈಕೆಯ ಬಾಡಿ ಮೇಲಿರುವ ಗಾಯದ ಗುರುತುಗಳನ್ನು ನೋಡಿ ಕೋಪ ನೆತ್ತಿಗೆ ಹತ್ತು ಬಿಡುತ್ತೆ. ತಕ್ಷಣ ಯದುಗೆ ಕಾಲ್ ಮಾಡಿಸ್ತಾರೆ. ಫೋನ್ ನ ತಗೊಂಡು ಇವರು ಆವಾಜ್ ಹಾಕ್ತಾರೆ ಯದುಗೆ, ಏನೋ ಹೆಂಡತಿಗೆ ಹೊಡಿತಿಯಂತೆ, ಇನ್ನೊಂದ್ಸಲ ಏನಾದ್ರೂ ಹೆಂಡತಿ ಮೈ ಮೇಲೆ ಕೈ ಎತ್ತಿದ್ರೆ ನಿನ್ನ ಬೆಂಡೆತ್ತು ಬಿಡ್ತೀನಿ ಅಂತ ಆವಾಜ್ ಹಾಕ್ತಾರೆ. ಇನ್ನೊಂದ್ಸಲ ಅವಳನ್ನ ಟಚ್ ಮಾಡಿ ನೋಡು, I dare you ಅಂತ ಟ್ರೂತ್ ಆರ್ ಡೇರ್ ಬೇರೆ ಆಡ್ತವ್ರೆ ಅವನ ಜೊತೆ. ಅಲ್ಲ ಗುರು, ಅವ ವೈಲೆಂಟ್ ಪರ್ಸನ್ ಅಂತ ಗೊತ್ತಾದ್ಮೇಲೆ ಆತನನ್ನ ಅರೆಸ್ಟ್ ಮಾಡೋದು ಬಿಟ್ಟು ಟ್ರೂತ್ ಆರ್ ಡೇರ್ ಗೇಮ್ ಆಡ್ತವ್ರೆಲ್ಲ ಗುರು. ಎನಿವೆ ಈಗ ಹಸೀನಾ ತನ್ನ ತಮ್ಮ ಇಕ್ಬಾಲ್ ಮತ್ತೆ ತಮ್ಮನ ಫ್ರೆಂಡ್ ದಿವ್ಯಾ ಇವರಿಬ್ಬರನ್ನ ಇನ್ಸ್ಪೆಕ್ಟರ್ಗೆ I mean A C P ಸತ್ಯಭಾಮಗೆ ಪರಿಚಯ ಮಾಡ್ಕೊಡ್ತಾರೆ. ಸರಿ, ಇದಾದ್ಮೇಲೆ ಹಸೀನಾ ಮನೆಗೆ ಹೋಗಿದ್ದಾರೆ, ಇವರು ಮದ್ವೆ ಆಗ್ಲಿಕ್ಕೆ ಹೋಗಿದ್ದಾರೆ. ಮದ್ವೆ ಆದ ಇಮಿಡಿಯೇಟ್ಲಿ ಹಸೀನಾ ಕಾಲ್ ಮಾಡ್ತಾರೆ ಸತ್ಯಭಾಮಗೆ, ಯದು ಮನೆಗೆ ಬಂದಿದ್ದಾನೆ, ಡೋರ್ನ ಜೋರ್ ಜೋರಾಗಿ ಬಡಿತಾವನೆ ಅಂತ ಹೇಳ್ತಾರೆ. Satyabhama ಎದ್ನೋ ಬಿದ್ನೋ ಅಂತ ಕಾರ್ ತಗೊಂಡು ಹಸೀನಾ ಮನೆ ಕಡೆಗೆ ಹೊರಡ್ತಾರೆ. ಡ್ರೈವಿಂಗ್ ಮಾಡ್ತಾ ಮಾಡ್ತಾ ಹಸೀನಾ ಜೊತೆ ಫೋನ್ ನಲ್ಲಿ ಮಾತಾಡ್ತಾನೆ ಇದ್ದಾರೆ. ಬಟ್ Satyabhama ಹಸೀನಾ ಮನೆಗೆ ಹೋಗೋ ಅಷ್ಟರಲ್ಲಿ ಆ ಯದು ಮನೆ ಬಾಗಿಲನ್ನ ಹೊಡೆದು ಒಳಗ್ ಬಂದ್ಬಿಡ್ತಾನೆ. ಹಸೀನಾಗೆ ಜೋರ್ ಜೋರಾಗಿ ಹೊಡಿತಾನೆ, ಹೊಟ್ಟೆಗೆಲ್ಲ ಒದಿತಾನೆ, ಚಾಕು ತಗೊಂಡು ಎಲ್ಲೆಲ್ಲೋ ಕತ್ತರಿಸ್ಬಿಟ್ಟಿದ್ದಾನೆ. ಅಷ್ಟರಲ್ಲಿ Satyabhama ಬರ್ತಾರೆ, ಕೈಯಲ್ಲಿ ಗನ್ ಹಿಡ್ಕೊಂಡು. ಅದನ್ನ ನೋಡಿ ಎಸ್ಕೇಪ್ ಆಗ್ಲಿಕ್ಕೆ ನೋಡ್ತಾನೆ. ಬಟ್ Satyabhama ಗನ್ ತಗೊಂಡ್ ಫೈರ್ ಮಾಡ್ತಾರೆ. ಒಂದ್ ಬುಲೆಟ್ ಮಾತ್ರ ಆತನಿಗೆ ತಾಕತ್ತೆ, ಇನ್ನು ಮಿಕ್ಕಿದ ಬುಲೆಟ್ ಗಳೆಲ್ಲ ಆತನನ್ನು ಬಿಟ್ಟು ಮಿಕ್ಕೆಲ್ಲಾ ಕಡೆಗೆ ಹೋಗ್ತಿದಾವೆ. ಸರಿ ಅಂತ ಹೇಳಿ ಹಸೀನಾನ ಹಾಸ್ಪಿಟಲ್ಗೆ ಸೇರ್ಸೋಣ, ಸಿಕ್ಕಾಪಟ್ಟೆ ಗಾಯ ಆಗ್ಬಿಟ್ಟಿದೆ ಅಂತ ಕಾರ್ನಲ್ಲಿ ಕೂರಿಸ್ಕೊಂಡು ಹಾಸ್ಪಿಟಲ್ಗೆ ಹೋಗ್ಬೇಕಾದ್ರೆ ಹಸೀನಾ ಹೇಳ್ತಾರೆ, ನನ್ನ ತಮ್ಮ ಇಕ್ಬಾಲ್ನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ, ಆತನಿಗೆ ನಾನು ಬಿಟ್ರೆ ಇನ್ಯಾರು ಇಲ್ಲ ಅಂತ ಎಷ್ಟು ಹೇಳ್ತಾ ಹಸೀನಾ ಸತ್ತೆ ಹೋಗ್ಬಿಡ್ತಾರೆ. ಹಸೀನಾನ ಸೇವ್ ಮಾಡೋಕ್ಕಾಗಿಲ್ಲ ಅಂತ Satyabhama ಫುಲ್ಲು ಬೇಜಾರಲ್ಲಿದ್ದಾರೆ. ಅಂಡ್ ನಮ್ಮ ಅಕ್ಕನಿಗೆ ರಕ್ಷಣೆ ಕೊಡ್ತೀನಿ ಅಂತ ಪ್ರಾಮಿಸ್ ಮಾಡಿದ್ರಿ, ಆಕೆಯನ್ನ ನೀವು ರಕ್ಷಣೆ ಮಾಡೋಕ್ಕಾಗ್ಲಿಲ್ಲ ಅಂತ ಇಕ್ಬಾಲ್ ಕೂಡ ಸತ್ಯಭಾಮನ ನೋಡಿ ಉರ್ಕೊಂಡಿದ್ದಾನೆ. ಈ ನಡುವೆ ಹ್ಯೂಮನ್ ರೈಟ್ಸ್ ಅವರೆಲ್ಲ ಒತ್ತಡ ತರ್ತಾರೆ, ಒಬ್ಬ ಆರೋಪಿಯ ಮೇಲೆ ಆರು ಗುಂಡುಗಳನ್ನ ಇವರು ಸಿಡಿಸಿದ್ದಾರೆ ಅಂತ. ಸೊ ಇವರ ವೆಪನ್ಸ್ ಗಳನ್ನ ಕಾನ್ಫಿಸ್ಕೇಟ್ ಮಾಡ್ಕೊಳ್ಳಾಗತ್ತೆ ಪೊಲೀಸ್ ಡಿಪಾರ್ಟ್ಮೆಂಟ್ ನಿಂದ. ಡಿಪಾರ್ಟ್ಮೆಂಟ್ ಅಲ್ಲಿ ಇಂಟರ್ನಲ್ ಎನ್ಕ್ವೈರಿ ಆಗಿ ಇವರ ಮೇಲೆ ಆಕ್ಷನ್ ತಗೊಳ್ಬೇಕು ಅಂತೆಲ್ಲ ನಿರ್ಧಾರ ಮಾಡ್ತಾರೆ. ಬಟ್ ಇವರು ಮಾತ್ರ ಯದುನ ಹುಡುಕೋದನ್ನ ನಿಲ್ಸೋದಿಲ್ಲ. ಯಾಕಂದ್ರೆ ಆತನ ಬಾಡಿಗೆ ಒಂದೇ ಒಂದು ಗುಂಡು ತಾಕಿದೆ, ಆತ ಎಸ್ಕೇಪ್ ಆಗ್ಬಿಟ್ಟಿದ್ದಾನೆ. ಸೊ ತನ್ನ ಟೀಮ್ ನೊಟ್ಟಿಗೆ ಯದುನ ಹುಡ್ಕೋಕೆ ಶತ ಪ್ರಯತ್ನ ಪಡ್ತಿದ್ದಾರೆ. ಈ ನಡುವೆ ಇವ್ರದ್ದು ಮದ್ವೆ ಆಗಿತ್ತಲ್ಲ ಅವತ್ತೇನೆ, ಮದ್ವೆ ಆದ್ಮೇಲೆ ಆದಷ್ಟು ಬೇಗ ಗರ್ಭಿಣಿ ಆಗ್ಬೇಕು ಅಂತ ಪ್ರಯತ್ನ ಪಡ್ತಾರೆ. ಇವರು ಗರ್ಭವತಿ ಆಗ್ತಿಲ್ಲ. ಡಾಕ್ಟರ್ ಹೇಳ್ತಾವ್ರೆ, ನೀವು ತುಂಬಾ ಸ್ಟ್ರೆಸ್ ತಗೊಂಡಿದ್ದೀರಾ, ಅದಕ್ಕೆ ಗರ್ಭವತಿ ಆಗಿಲ್ಲ ಅಂತ. ಸ್ಟ್ರೆಸ್ಗೆ ಕಾರಣ ಏನು? ಹಸೀನಾ ಸತ್ತಿದ್ದು, ಯದುನ ಹಿಡಿಯೋಕಾಗದೆ ಇರೋದು. ಹೀಗೆ ಇವರು ಎನ್ಕ್ವೈರಿನ ಮುಂದುವರಿಸ್ತಾರೆ. ಯದು ಗೋವಾದಲ್ಲಿದ್ದಾನೆ ಅಂತ ಒಂದು ಸುದ್ದಿ ಗೊತ್ತಾಗುತ್ತೆ. ಆಕೆಯ ಗರ್ಲ್ ಫ್ರೆಂಡ್, ಹೊಸ ಗರ್ಲ್ ಫ್ರೆಂಡ್ ಜೆನ್ನಿ ಅಂತ. ಹೆಂಗ್ ಕಂಡಿಡಿದ್ರು? ಜೆನ್ನಿ ಮೇಲೆ ಸಿಗ್ನೇಚರ್ ಟ್ಯಾಟೂ ಇದೆ ಯದುದು. ಅಲ್ಲಿ ಹೋಗಿ ಯದುನ ಹಿಡಿಯೋಕ್ ಹೋದ್ರು. ಬಟ್ ಜೆನ್ನಿಯ ಬಾಯ್ ಫ್ರೆಂಡ್ ಯದು ಅಲ್ಲ, ಬೇರೆ ಯಾರೋ ಒಬ್ಬ ಹುಡುಗ. ಸೊ ಯದು ಅಲ್ಲೂ ಕೂಡ ಸಿಗೋದಿಲ್ಲ. ನೆಕ್ಸ್ಟ್ ಡಿಪಾರ್ಟ್ಮೆಂಟ್ ನಲ್ಲಿ ಸೀನಿಯರ್ ಆಫೀಸರ್ಸ್ ಗಳೆಲ್ಲ ಇವ್ರನ್ನ ಬೇರೆ ಡಿಪಾರ್ಟ್ಮೆಂಟ್ ಗೆ ವರ್ಗಾಯಿಸಿದ್ದಾರೆ. ಆಂಟಿ ಟೆರರಿಸ್ಟ್ ಸ್ಕ್ವಾಡ್ ಗೆ ಹೋಗೋಣ, ನಿಮ್ಮಂತ ಏಬಲ್ ಆಫೀಸರ್ಸ್ ಅಲ್ಲಿಗೆ ಬೇಕು, ಸಾಕು ಈ ಯದುನ ಹುಡುಗಿದ ಕೆಲಸ ಅಂತ. ಅಷ್ಟರಲ್ಲಿ ಇದ್ದಕ್ಕಿದ್ದಂತೆ ಹಸೀನಾ ಮತ್ತೆ ಇಕ್ಬಾಲ್ ಅಪ್ಪ ಬಂದು Satyabhama ಗೆ ಕಂಪ್ಲೇಂಟ್ ಮಾಡ್ತಾರೆ, ಇಕ್ಬಾಲ್ ನೆನ್ನೆ ರಾತ್ರಿಯಿಂದ ಕಾಣ್ತಿಲ್ಲ ಅಂತ. ಇಕ್ಬಾಲ್ ನ last known location Coffee Man ಅನ್ನುವ ಕೆಫೆ. ಸೊ ಇವರು ಇದರ ಬಗ್ಗೆ ಇನ್ವೆಸ್ಟಿಗೇಷನ್ ಶುರು ಮಾಡ್ತಾರೆ. ಬಟ್ ಸೀನಿಯರ್ ಆಫೀಸರ್ ಹೇಳ್ತಾರೆ, ಇದು ನಿನ್ನ ಜುರಿಸ್ಡಿಕ್ಷನ್ ಗೆ ಬರೋದಿಲ್ಲ, ಇನ್ಸ್ಪೆಕ್ಟರ್ ಪ್ರಹ್ಲಾದ್ ಈ ತನಿಖೆಯನ್ನು ಮುಂದುವರಿಸ್ತಾರೆ ಅಂತ. ಇಕ್ಬಾಲ್ ಹಸೀನಾ ತಮ್ಮ ನಾನೇ ಇನ್ವೆಸ್ಟಿಗೇಟ್ ಮಾಡ್ತೀನಿ ಅಂತ ಈವಮ್ಮ. ಬಟ್ ಸೀನಿಯರ್ ಆಫೀಸರ್ ಹೇಳ್ತಾರೆ, ನೋ ನೋ ನೋ, ಪ್ರೋಟೋಕಾಲ್ ನಾ ನೀನ್ ಫಾಲೋ ಮಾಡುವಂತ. ಬಟ್ ಇವರು ಇನ್ವೆಸ್ಟಿಗೇಷನ್ ನ ನಿಲ್ಸೋದಿಲ್ಲ. ಕಾಫಿ ಮ್ಯಾನ್ ಕೆಫೆಯ ಪಾರ್ಕಿಂಗ್ ಲಾಟ್ ನಲ್ಲಿರುವ ಸಿಸಿಟಿವಿ ಕ್ಯಾಮ್ರಾನ ಚೆಕ್ ಮಾಡ್ತಾರೆ. ಅಲ್ಲಿ ಟೂ ವೀಲರ್ ನಲ್ಲಿ ಇಕ್ಬಾಲ್ ಬಂದಿದ್ದಾನೆ, ಗಾಡಿನ ನಿಲ್ಸಿದಾನೆ. ಬಟ್ ಅಲ್ಲಿಂದ ಹೊರಟಿದ್ದು ಕಾಣೋದಿಲ್ಲ ಕ್ಯಾಮ್ರಾದಲ್ಲಿ. ಜೊತೆಗೆ ಅಲ್ಲಿ ರೆಡ್ ಕಾರ್ ಕೂಡ ಕಾಣುತ್ತೆ. ಈ ರೆಡ್ ಕಾರು ಮತ್ತೆ ಇವರ ಟೂ ವೀಲರ್ ಈ ಮಧ್ಯೆ ಸ್ವಲ್ಪ ಫುಟೇಜ್ ಕಟ್ ಆಗಿರೋ ತರ ಕಾಣ್ತಿದೆ. ಸೊ ಡಿಪಾರ್ಟ್ಮೆಂಟ್ ಅಲ್ಲೇ ಯಾರೋ ಈ ತರಲೆ ಕೆಲಸ ಮಾಡಿದರೆ, ಫುಟೇಜ್ ಅನ್ನ ಕಟ್ ಮಾಡಿದ್ದಾರೆ ಅಂತ ಡೌಟ್ ಬರುತ್ತೆ Satyabhama ಗೆ. ಎನಿ how coffee man ನ ಹೊರಗಡೆ ಇರುವ ಬೇರೆ ಅಂಗಡಿಗಳ ಸಿಸಿಟಿವಿ ಫುಟೇಜ್ ಅನ್ನ ಚೆಕ್ ಮಾಡೋಣ ಅಂತ ನಿರ್ಧಾರ ಮಾಡ್ತಾರೆ. ಅಲ್ಲಿ ಇವರಿಗೆ ಒಂದು ರೆಡ್ ಕಾರ್ ಕಾಣುತ್ತೆ. ಕಾರ್ ನ ನಂಬರ್ ಪ್ಲೇಟ್ ನ ಚೆಕ್ ಮಾಡ್ತಾರೆ, ರಿಜಿಸ್ಟ್ರೇಷನ್ ಗೆ ಸರ್ಚ್ ಮಾಡ್ತಾರೆ. ಅದೇ ಸಮಯಕ್ಕೆ ಇಕ್ಬಾಲ್ ತನ್ನ ಕಾಲೇಜಿನಲ್ಲಿ, ಮೆಡಿಕಲ್ ಕಾಲೇಜಿನಲ್ಲಿ ತೆಗೆದ ಕೆಲವೊಂದು ಫೋಟೋಗಳು ಇವರ ಕೈಗೆ ಸಿಗ್ತವೆ. ಆ ಫೋಟೋದಲ್ಲಿ ಇಕ್ಬಾಲ್ ಮತ್ತೆ ದಿವ್ಯಾ ಜೊತೆಗೆ ಮತ್ತೊಬ್ಬ ವ್ಯಕ್ತಿ ಇದ್ದಾರೆ. ಅದೇ ವ್ಯಕ್ತಿಗೆ ಸೇರಿದ ಕಾರು ಇದಾಗಿರುತ್ತೆ. ಆ ವ್ಯಕ್ತಿಯ ಹೆಸರು ರಿಷಿ ರೆಡ್ಡಿ ಅಂತ. ಈತ ಪವರ್ಫುಲ್ ಎಂ ಪಿ ರಮಾಕಾಂತ್ ರೆಡ್ಡಿ ಅವರ ನೆಫ್ಯೂ ಅಂತ ಗೊತ್ತಾಗತ್ತೆ. ಸೊ ಸಿಕ್ಕಾಪಟ್ಟೆ ಇನ್ಫ್ಲೂಯೆನ್ಸ್ ಇರೋದ್ರಿಂದ ರಿಷಿ ರೆಡ್ಡಿಯನ್ನ ಈಸಿಯಾಗಿ ಎನ್ಕ್ವೈರಿ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ Satyabhama ಏನ್ ಮಾಡ್ತಾರೆ, ಡೈರೆಕ್ಟ್ ದಿವ್ಯಾ ಹತ್ರ ಹೋಗ್ತಾರೆ. ದಿವ್ಯಾ, ನೀನು ಇಕ್ಬಾಲ್ ಫ್ರೆಂಡ್ಸ್ ಆಗಿದ್ರಿ, ಜೊತೆಗೆ ಈ ನೀವೆಲ್ಲ ತೆಗ್ದಿರುವ ಫೋಟೋದಲ್ಲಿ ಆ ರಿಷಿ ರೆಡ್ಡಿ ಸಹ ಇದ್ದಾನೆ. ಆ ರಿಷಿ ರೆಡ್ಡಿ ನಿನ್ಗೆ ಹೇಗೆ ಪರಿಚಯ, ಇಕ್ಬಾಲ್ ನ ನೀನು ಹೇಗೆ ಭೇಟಿಯಾದೆ ಅಂತ ಕೇಳ್ತಾರೆ. ದಿವ್ಯಾ ಹೇಳ್ತಾರೆ, ನಾನು ಇಕ್ಬಾಲ್ ಚಿಕ್ಕ ಹುಡುಗರಿಂದ ಫ್ರೆಂಡ್ಸು, ಟ್ಯೂಷನ್ ಅಲ್ಲಿ ಇದ್ದಾಗಿಂದ. ಬಟ್ ರಿಷಿ ರೆಡ್ಡಿ ಕಾಲೇಜ್ಗೆ ಬಂದ್ಮೇಲೆ ಫ್ರೆಂಡ್ ಆಗಿದ್ದು. ಆತನದು ಒಂದು ದೊಡ್ಡ ಗೇಮಿಂಗ್ ಕಂಪನಿ ಇದೆ. ಜೊತೆಗೆ ನಮ್ಮ ಕಾಲೇಜ್ ಚೇರ್ಮನ್ ನ ನೆಫ್ಯೂ. ಒಂದ್ಸಲ ಅರ್ಜೆಂಟ್ ಆಗಿ ಬ್ಲಡ್ ಬೇಕಾಗಿತ್ತು, ರಿಷಿ ರೆಡ್ಡಿ ನಾನ್ ಬ್ಲಡ್ ಕೊಡ್ತೀನಿ ಅಂತ ಬಂದ್ರು. ಅವತ್ತಿನಿಂದ ನನ್ನ ಆತನ ಸ್ನೇಹ ಬೆಳೀತು, ಸ್ನೇಹ ಪ್ರೀತಿಗೆ ಬದಲಾಯ್ತು. ಸೊ ನಾನು ಮತ್ತೆ ರಿಷಿ ರೆಡ್ಡಿ ಇಬ್ರು ಲವ್ ಮಾಡ್ತಿದೀವಿ ಅಂತ ಹೇಳ್ತಾರೆ Satyabhama ಗೆ ದಿವ್ಯಾ ಅವರು. ಆದ್ರೆ ಇದೇ ಮೆಡಿಕಲ್ ಕಾಲೇಜ್ ನಲ್ಲಿ ಮತ್ತೊಬ್ಬ ವ್ಯಕ್ತಿ ಇರ್ತಾನೆ. ಆತ ಕೂಡ ದಿವ್ಯಾ ಮೇಲೆ ಕಣ್ಣಿಟ್ಟಿರ್ತಾನೆ, ನಾನ್ ಲವ್ ಮಾಡ್ಬೇಕು ಅಂತ. ಒಂದ್ಸಲ ಬಲವಂತವಾಗಿ ಫೋಟೋ ಕ್ಲಿಕ್ಕಿಸ್ಕೊಳ್ಳೋಕ್ ಹೋಗ್ತಿದ್ದಾನೆ ದಿವ್ಯಾ ಜೊತೆ. ಇದನ್ನ ಇಕ್ಬಾಲ್ ನೋಡಿ ತಡಿಯೋಕೆ ಬರ್ತಾನೆ. ಬಟ್ ಆತ ಇಕ್ಬಾಲ್ನ ತಳ್ಬಿಡ್ತಾನೆ. ರಿಷಿಗೆ ಇದನ್ನೆಲ್ಲ ನೋಡಿ ಕೋಪ ಬರುತ್ತೆ. ಆ ವ್ಯಕ್ತಿಯ ಕಪಾಳಕ್ ಹೊಡೆದು ಬಿಡ್ತಾರೆ, ಬಲವಂತವಾಗಿ ಫೋಟೋ ತೆಗಿಯೋಕ್ ಬಂದಿದ್ಯಾ ಅಂತ. ಆಗ ಇಕ್ಬಾಲ್ ತಡಿಯೋಕೆ ಬರ್ತಾರೆ, ನಾನ್ ಇದನ್ನ ಹ್ಯಾಂಡಲ್ ಮಾಡ್ತಿದ್ದೆ, ನೀನ್ ಯಾಕೆ ಅಡ್ಡ ಬಂದು ಹೊಡೆದೆ ಅಂತ. ಕೋಪದಲ್ಲಿ ರಿಷಿ ರೆಡ್ಡಿ ಇಕ್ಬಾಲ್ಗೆ ಹೊಡೆದು ಬಿಡ್ತಾರೆ. So Rishi Reddy is a violent person ಅಂತ Satyabhama ಡಿಸೈಡ್ ಮಾಡ್ಬಿಡ್ತಾರೆ. ಡೈರೆಕ್ಟ್ ಹೋಗಿ ಅವರನ್ನ ಅರೆಸ್ಟ್ ಮಾಡ್ಕೊಂಡು ಬಂದ್ಬಿಡ್ತಾರೆ ಅವರ ಮಾವನ ಮುಂದೆನೆ. ಬೈ ಈ ರಿಷಿ ರೆಡ್ಡಿಯ ಮಾವ ಎ ಸಿ ಪಿ ಆನಂದ್ ರಾವ್ ರವರ ಕ್ಲಾಸ್ಮೇಟ್. ಸೊ ಆನಂದ್ ರಾವ್ದು ಇನ್ಫ್ಲೂಯೆನ್ಸ್ ಕೂಡ ಇದೆ. ಈ ಕಾರಣದಿಂದ ಸುಲಭವಾಗಿ ಅರೆಸ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ ರಿಷಿನ. ಬಟ್ Satyabhama ಈತನ ಗೇಮ್ ಅನ್ನ ಇನ್ವೆಸ್ಟಿಗೇಟ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಗೇಮ್ ನಲ್ಲಿ ಏನಾದ್ರು ಕ್ಲೂ ಸಿಗಬಹುದಾ ಅಂತ. ಈ game V R virtual reality based game. ನಾವೇ ಹೋಗಿ ಆಡ್ತಿದೀವೇನೋ ಅನ್ನೋ ತರ ಇದೆ. ಇಲ್ಲಿ ವಾಟ್ಸ್ಆಪ್, ಇನ್ಸ್ಟಾಗ್ರಾಮ್ ಗಳ ತರ ವಾಯ್ಸ್ ಮೆಸೇಜ್ ಕಳಿಸಬಹುದು, ಟೆಕ್ಸ್ಟ್ ಮೆಸೇಜ್ ಕಳಿಸಬಹುದು, ಇತರರನ್ನ ಫ್ರೆಂಡ್ ಗಳನ್ನಾಗಿ ಕೂಡ ಮಾಡ್ಕೊಳ್ಬಹುದು. ಈ ಗೇಮ್ ನಲ್ಲಿ ರಿಷಿ ನೇಹ ಅನ್ನುವ ಒಂದು ಹುಡುಗಿಯ ಜೊತೆ ಫ್ರೆಂಡ್ಶಿಪ್ ನ ಬೆಳೆಸ್ಯಾರೆ. ನೇಹ ಹೈದರಾಬಾದ್ಗೆ ಬರ್ತಾರೆ ಜನವರಿನಲ್ಲಿ. ಅವರನ್ನ ಭೇಟಿಯಾಗೋಕೆ ರಿಷಿ ಸಿದ್ಧರಾಗಿದ್ದಾರೆ. ಜೊತೆಗೆ ರಿಷಿ ಇನ್ನು ಬೇರೆ ಯಾರ್ಯಾರ ಜೊತೆ ಚಾಟ್ ಮಾಡಿದಾನೆ ಅನ್ನೋದನ್ನು ಚೆಕ್ ಮಾಡ್ತಾರೆ. ವಿಜಯ್ ಅನ್ನುವ ಒಬ್ಬ ವ್ಯಕ್ತಿ ಜೊತೆ ರಿಷಿ ಆಗಾಗ ಚಾಟ್ ಮಾಡಿದ್ದಾರೆ. ಈ ವಿಜಯ್ ಅನ್ನುವ ವ್ಯಕ್ತಿ ತನ್ನ I D card ಫೋಟೋನೆಲ್ಲ ಕಳಿಸಿದ್ದಾರೆ ರಿಷಿಗೆ. ಅಂಡ್ ಲಾಸ್ಟ್ ಮೆಸೇಜ್ ಆಗಿ ರಿಷಿ ಒಂದು ವಾಯ್ಸ್ ನೋಟ್ ಅನ್ನ ಕಳಿಸಿದ್ದಾರೆ ವಿಜಯ್ಗೆ. ಇಕ್ಬಾಲ್ನ ನೀನು ಹೇಳಿದ ಜಾಗದಲ್ಲಿ ನಾನು ಡ್ರಾಪ್ ಮಾಡಿದೀನಿ, ಇನ್ನ ನನಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ. ರಿಷಿ ಇಕ್ಬಾಲ್ ಬಗ್ಗೆ ಪ್ರಸ್ತಾಪ ಮಾಡಿರೋದ್ರಿಂದ ಒಂದು ಭಯಾನಕ ಸಾಕ್ಷ್ಯ ಸಿಕ್ತು Satyabhamaಗೆ. ಸೊ ಇವ್ರು ಏನ್ ಮಾಡಿದ್ರು, ಡೈರೆಕ್ಟ್ ಹೋಗಿ ಆತನನ್ನ ಅರೆಸ್ಟ್ ಮಾಡಿ ಪೊಲೀಸ್ ಸ್ಟೇಷನ್ಗೆ ತಕೊಂಡು ಬಂದ್ರು. ನೇಹ ಯಾರು, ವಿಜಯ್ ಯಾರು, ಇಕ್ಬಾಲ್ನ ಏನು ಮಾಡಿದೆ ಅಂತ ಕೇಳೋಕ್ ಶುರು ಮಾಡಿದ್ರು. ರಿಷಿಗೆ ಒಂದಿನ ಗೇಮ್ ಆಡ್ತಿದ್ದಾಗ ಅಲ್ಲಿಗೆ ವಿಜಯ್ ಅನ್ನುವ ವ್ಯಕ್ತಿಯ ಎಂಟ್ರಿ ಆಯ್ತು. ಇದಾಗಿದ್ದು ಗೇಮ್ ನಲ್ಲೇ. ಅವರು ನೇಹ ಬಗ್ಗೆ ಮಾತಾಡ್ಲಿಕ್ಕೆ ಶುರು ಮಾಡಿದ್ರು. ಆಗ ರಿಷಿ ಕತೆ ಹೇಳೋಕ್ ಶುರು ಮಾಡಿದ್ರು. ಅವ್ರು ಹೇಳಿದ್ರು, ನೇಹ ಜೊತೆ ಆಟ ಆಡ್ತಿದ್ಯಾ ನೀನು, ಆಕೆ ಯಾರು ಗೊತ್ತಾ, ಅವಳಿಗೆ ಭಯೋತ್ಪಾದಕರ ಜೊತೆ ನಂಟಿದೆ, ಅವಳು ನಿನ್ನನ್ನ ಸಿಕ್ ಹಾಕ್ಸ್ಲಿಕ್ಕೆ ನೋಡ್ತಿದ್ಲು, ಅದನ್ನ ತಡೆಯೋಕೆ ನಾನ್ ಬಂದಿದ್ದೀನಿ, ನನ್ನ ಹೆಸರು A C P Vijay, Dehradun anti terrorist squad ಇಂದ ಬಂದಿದ್ದೀನಿ ಅಂತ ಹೇಳಿದ್ರು. ರಿಷಿಗೆ ತಲೆ ಕೆಟ್ಟೋಯ್ತು, ಏನ್ ಮಾಡೋದು ಅಂತ ಗೊತ್ತಾಗ್ದಲೆ direct D C P uncle ಹತ್ರ ಹೋದ್ರು. ಅಲ್ಲಿ ನೋಡಿದ್ರೆ ಅವರು ಕೂಡ ಒಂದು ಟೆರರಿಸ್ಟ್ ಅಟ್ಯಾಕ್ ನ ಬಗ್ಗೆ ಮಾತಾಡ್ತಿದ್ದಾರೆ. ಈ ಅಟ್ಯಾಕ್ ಜನವರಿಯಲ್ಲಿ ನಡೆಯುತ್ತೆ, ಇವರ ಮಾವನ ಬಹಿರಂಗ ಸಭೆಯ ಮೇಲೆ ನಡೆಯುತ್ತೆ ಅಂತ ಕ್ಲೂ ಇದೆ ಇಂಟೆಲಿಜೆನ್ಸ್ ರಿಪೋರ್ಟ್. ಸೊ ರಿಷಿಗೆ ಭಯ ಆಯ್ತು, ವಿಜಯ್ ಹೇಳ್ತಿರೋದು ನಿಜ ಇರ್ಬೋದು ಅಂತ ಹೇಳಿ ವಿಜಯ್ಗೆ ಸಹಕಾರ ಕೊಡೋಣ ನಿರ್ಧಾರ ಮಾಡಿದ್ರು. ಆಗ ವಿಜಯ್ ಹೇಳಿದ್ರು, ನೀನ್ ನನಗೆ ಹೆಲ್ಪ್ ಮಾಡ್ಬೇಕು ಅಂದ್ರೆ ನೇಹ ಯಾರ ಜೊತೆ ಚಾಟ್ ಮಾಡಿದಾಳೆ ಗೇಮ್ ನಲ್ಲಿ ಅದರ ಬಗ್ಗೆ ಡೀಟೇಲ್ಸ್ ಅನ್ನ ಕೊಡು ಅಂತ. ನೇಹ ಯಾರೋ ಒಬ್ಬ ವ್ಯಕ್ತಿಯ ಜೊತೆ ಹೆವಿಯಾಗಿ ಚಾಟ್ ಮಾಡಿದ್ರು. ಅಂಡ್ ಆತನಿಗೆ ಹೇಳಿದ್ರು, ನೀನು ಅಖ್ತರ್ನ ಭೇಟಿಯಾಗು, ಅವರು ಜನವರಿ ಅಟ್ಯಾಕ್ ನ ಬಗ್ಗೆ ಡೀಟೇಲ್ಸ್ ಹೇಳ್ತಾರೆ ಅಂತ ಅಡ್ರೆಸ್ ಅನ್ನ ಕೂಡ ಕೊಟ್ರು. ಸೊ ರಿಷಿ ಏನ್ ಮಾಡಿದ್ರು, ಇವ್ರು ಕೂಡ ಅಡ್ರೆಸ್ಗೆ ಹೋಗ್ಬಿಟ್ರು. ಏನಾಗ್ತಿದೆ ಅಲ್ಲಿ ನೋಡೋಕೆ. ಅಲ್ಲಿ ಇಕ್ಬಾಲ್ ಅಖ್ತರನ್ನ ಭೇಟಿಯಾಗೋಕ್ ಹೋಗಿದ್ದಾಗ ಇವ್ರಿಗೆ ಕನ್ಫರ್ಮ್ ಆಯ್ತು, ನೇಹ ಇಕ್ಬಾಲ್ ನ ಜೊತೆ ಮಾತಾಡ್ತಿದ್ಲು, ಇಕ್ಬಾಲ್ ನ ಅಖ್ತರ್ ಜೊತೆಗೆ ಕಳ್ಸೋದ್ಲು ಅಂತ. ಅಲ್ಲಿ ಅಖ್ತರ್ ಇಕ್ಬಾಲ್ಗೆ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತಾರೆ ಜನವರಿ ಅಟ್ಯಾಕ್ ಬಗ್ಗೆ. ಅದನ್ನೆಲ್ಲ ಗಮನಿಸ್ತಾವ್ರೆ ರಿಷಿ. ವಿಜಯ್ ಹೇಳಿದ್ರು, ಒಂದ್ ಲಾಸ್ಟ್ ಹೆಲ್ಪ್ ಮಾಡ್ಬಿಡು, ಈ ಇಕ್ಬಾಲ್ ನ ಕಾಫಿ ಮ್ಯಾನ್ ಕೆಫೆಗೆ ಇನ್ವೈಟ್ ಮಾಡ್ಬಿಟ್ಟು ನಾನು ಕೊಡುವ ಇಂಜೆಕ್ಷನ್ ಅನ್ನ ಆತನಿಗೆ ಚುಚ್ಚಿ ನಾನು ಹೇಳುವ ಜಾಗದಲ್ಲಿ ಆತನ ಡ್ರಾಪ್ ಮಾಡ್ಬಿಡು, ಅಲ್ಲಿಗೆ ನಿನ್ ಕೆಲಸ ಮುಗೀತು ಅಂತ. ವಿಜಯ್ ಹೇಳಿದಂತೆನೆ ಎಲ್ಲಾ ಕೆಲಸವನ್ನ ಮಾಡಿದ್ರು ರಿಷಿ. ತಗೊಂಡೋಗಿ ಕಾಡಿನಲ್ಲಿ ಒಂದು ಜಾಗಕ್ಕೆ ಆತನನ್ನ ಹಾಕ್ಬಿಟ್ರು. ಇನ್ನೇನ್ ಇವ್ರು ವಾಪಸ್ ಬರ್ಬೇಕು ಮನೆ ಕಡೆ, ಅಷ್ಟ್ರಲ್ಲಿ ಇಕ್ಬಾಲ್ ಎದ್ದೇ ಬಿಟ್ಟ. ಎದ್ಬಿಟ್ಟು ಈತನ ಬೆನ್ನ ಮುಟ್ತಾವನೆ. ಸೊ ಇವರು ಭಯದಲ್ಲಿ ಆತನನ್ನ ತಳ್ಳಿಬಿಟ್ಟು ಗಾಡಿನಲ್ಲಿ ಹೋಗ್ಬಿಟ್ರು. ಇಕ್ಬಾಲ್ ಕೆಳಗೆ ಬಿದ್ದ್ಬಿಟ್ಟ ಒಂದು ಮರದ ರೆಂಬೆ ಮೇಲೆ. ಈಗ ಆ ಜಾಗಕ್ಕೆ ಹೋಗಿ ಸರ್ಚ್ ಮಾಡ್ಲಿಕ್ಕೆ ಶುರು ಮಾಡಿದ್ರು Satyabhama. ಅಲ್ಲಿ ಅವರಿಗೆ ಒಂದಷ್ಟು ಕ್ಲೂಗಳು ಸಿಕ್ತು. ಏನಾಯ್ತು ಅಂದ್ರೆ, ಇಕ್ಬಾಲ್ ನ ತಳ್ಳಿದ್ರಲ್ಲ ರಿಷಿ, ಆಗ ಇಕ್ಬಾಲ್ ಹೋಗಿ ಮರದ ರೆಂಬೆ ಮೇಲೆ ಬಿದ್ದ. ಆ ರೆಂಬೆ ಈತನಿಗೆ ಚುಚ್ಕೊಂಡ್ಬಿಡ್ತು. ಇದರಿಂದ ರಕ್ತಸ್ರಾವ ಆಯ್ತು. ಅಲ್ಲಿಂದ ತಪ್ಪಿಸ್ಕೊಂಡು ಹೋಗ್ಲಿಕ್ಕೆ ಎಷ್ಟೋ ದೂರ ತೆವಳ್ಕೊಂಡೇ ಹೋದ ಇಕ್ಬಾಲ್. ಬಟ್ ಒಂದ್ ನದಿ ಹತ್ರ ಹೋಗಿ ಬಿದ್ದ್ಬಿಟ್ಟ. ಈಗ Satyabhama ಬಂದು ಇಕ್ಬಾಲ್ನ ಹುಡ್ಕಿದ್ರು. ಆತನ ಬಾಡಿಯಲ್ಲಿ ಇನ್ನೂ ಜೀವ ಇತ್ತು. ಈ ಕಾರಣದಿಂದ ಆತನ ಹಾಸ್ಪಿಟಲ್ಗೆ ಸೇರಿಸಲಾಯ್ತು. ಹಾಸ್ಪಿಟಲ್ ನವರು ಈತ ಕೋಮಾದಲ್ಲಿದ್ದಾನೆ, ಸ್ವಲ್ಪ ದಿನಗಳ ನಂತರ ಎದ್ದೇಳ್ತಾನೆ ಅಂತ ಹೇಳಿದ್ರು. ಈ ನಡುವೆ ಈ ಘಟನೆಗಳಾದ ಸ್ಥಳದಲ್ಲಿ ಹಸೀನಾ ಕುತ್ತಿಗೆಯಲ್ಲಿದ್ದ ಸರ ಈಕೆಗೆ ಅಂದ್ರೆ Satyabhama ಗೆ ಸಿಕ್ತು. ಈ ಕಡೆ ರಿಷಿ ರೆಡ್ಡಿಗೆ ಕಂಡೀಷನಲ್ ಬೇಲ್ ಸಿಕ್ಬಿಡ್ತು. ಈಗ ಎಂ ಪಿ ಮತ್ತೆ ಎ ಸಿ ಪಿ ಆನಂದರಾವ್ ಇಬ್ರು ಸೇರ್ಕೊಂಡು Satyabhama ರ ಸುಪೀರಿಯರ್ ಆಫೀಸರ್ ನ ಟ್ರಾನ್ಸ್ಫರ್ ಮಾಡ್ಬಿಟ್ರು. ಯಾಕಂದ್ರೆ ಅವ್ರು ಯಾವಾಗಲೂ Satyabhama ಗೆ ಸಪೋರ್ಟ್ ಮಾಡ್ತಿದ್ರಿಂದ. ಅವ್ರು ಟ್ರಾನ್ಸ್ಫರ್ ಆಗೋಕೆ ಇನ್ನು ಮೂರ್ ದಿನ ಮಾತ್ರ ಟೈಮ್ ಇದೆ. ಸೊ ಮೂರ್ ದಿನದಲ್ಲಿ ನೀನ್ ಏನೇನ್ ಮಾಡ್ಬೇಕು ಮಾಡಮ್ಮ ಅಂತ ಸುಪೀರಿಯರ್ ಆಫೀಸರ್ Satyabhama ಗೆ ಪರ್ಮಿಷನ್ ಕೊಟ್ರು. Satyabhama ನೆಕ್ಸ್ಟ್ ಟಾರ್ಗೆಟ್ ಅಖ್ತರ್ನ ಭೇಟಿ ಆಗೋದು, ವಿಚಾರಣೆ ಮಾಡೋದು. ಬಟ್ ಅಖ್ತರ್ ಇರುವ ಜಾಗ ತುಂಬಾ ಸೆನ್ಸಿಟಿವ್ ಏರಿಯಾ, ಅಲ್ಲಿ ಹೋಗೋದು ಸರಿ ಇಲ್ಲ ಅಂತ ಹೇಳಿದ್ರು ಸೀನಿಯರ್ ಆಫೀಸರ್. ಬಟ್ ಇವ್ರು ಕೇಳಲಿಲ್ಲ, ಡೈರೆಕ್ಟ್ ಹೋಗ್ಬಿಟ್ರು. ಅವನಿಗೆ ಚೆನ್ನಾಗಿ ಹೊಡೆದು ಆತನ ಬಳಿ ಇರುವ ಸ್ಲೀಪರ್ ಸೆಲ್ ಭಯೋತ್ಪಾದಕರ ಡೀಟೇಲ್ ಅನ್ನ ತಗೊಂಡು ಬಂದ್ರು. ಈ ನಡುವೆ ರಿಷಿ ತನ್ನ ಮನೆಯಿಂದ ಎಸ್ಕೇಪ್ ಆಗ್ಬಿಟ್ಟಿದ್ದಾನೆ, ಮತ್ತೆ ಪೊಲೀಸರು ಅರೆಸ್ಟ್ ಮಾಡಬಹುದು ಅಂತ. ಸೊ Satyabhama ಒಂದು ಪ್ಲಾನ್ ಮಾಡಿದ್ರು. ರಿಷಿ ಲವರ್ ದಿವ್ಯಾ, ದಿವ್ಯಾ ಮೊಬೈಲ್ ಅನ್ನ ಕ್ಲೋನ್ ಮಾಡ್ಬಿಡೋಣ, ರಿಷಿ ಪಕ್ಕ ದಿವ್ಯಾಗೆ ಕಾಲ್ ಮಾಡ್ತಾನೆ, ಆಗ ಸಿಕ್ಕಾಕೊಳ್ತಾನೆ ಅಂತ. ಇವ್ರು ಅನ್ಕೊಂಡಂಗೆ ಆಯ್ತು. ರಿಷಿ ದಿವ್ಯಾಗೆ ಕಾಲ್ ಮಾಡ್ತಾ, ನನ್ನನ್ನ ಟ್ರಾಪ್ ಮಾಡ್ತಿದ್ದಾರೆ, ನನ್ನನ್ನ ನಂಬು, ನಾನು ಯಾರಿಗೂ ಮೋಸ ಮಾಡಿಲ್ಲ, ಇಕ್ಬಾಲ್ ಒಬ್ಬ ಭಯೋತ್ಪಾದಕ, ಆ ಕಾರಣದಿಂದ ನಾನು ಪೊಲೀಸರಿಗೆ ಸಹಕಾರ ಕೊಡ್ಲಿಕ್ಕೆ ಟ್ರೈ ಮಾಡಿದೆ ಅಂತ ಹೇಳಲಿಕ್ಕೆ ಹೊರಟರು. ಬಟ್ ಇವರು ಮಾತಾಡ್ತಿರುವ ಲೊಕೇಶನ್ ಟ್ರ್ಯಾಕ್ ಮಾಡಿ ಪೊಲೀಸರು ಅಲ್ಲಿಗೆ ರೈಡ್ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಸೊ ರಿಷಿ ಅಲ್ಲಿಂದನೂ ಎಸ್ಕೇಪ್ ಆದ್ರು. ಎಸ್ಕೇಪ್ ಆಗಿ ಡೈರೆಕ್ಟ್ ದಿವ್ಯಾ ಹತ್ರಕ್ಕೆ ಹೋದ್ರು. ನಂದೇನು ತಪ್ಪಿಲ್ಲ ಅಂತ ಹೇಳಲಿಕ್ಕೆ ಶುರು ಮಾಡಿದ್ರು. ಈ ಕಡೆ Satyabhama ಅವರು ಇಕ್ಬಾಲ್ ನ ಮನೆಯಲ್ಲಿ ಒಂದು ಫೋಟೋನ ನೋಡಿದ್ರು. ಆ ಫೋಟೋದಲ್ಲಿ ವಿಜಯ್ ತರನೇ ಇರುವ ಒಬ್ಬ ವ್ಯಕ್ತಿ ಇದ್ದಾನೆ, ಆತ ಯಾರು ಅಂತ ಕೇಳಲಿಕ್ಕೆ ಶುರು ಮಾಡಿದ್ರು. ಆಗ ಇಕ್ಬಾಲ್ನ ಅಪ್ಪ ಹೇಳಿದ್ರು, ಆತ ನಮ್ಮ ಡಿಸ್ಟೆನ್ಸ್ ರಿಲೇಟಿವ್, ಇಸ್ತಾನ್ಬುಲ್ ನಲ್ಲಿ ಇದ್ದಾನೆ, ಈಗ ಒಂದ್ ಎರಡು ಮೂರು ದಿನಕ್ಕೋಸ್ಕರ ಇಂಡಿಯಾಗೆ ಬಂದಿದ್ದಾನೆ ಅಂತ. ಸೊ ಇವನೇ ಅಲ್ವಾ ನಾನು ಎ ಸಿ ಪಿ ವಿಜಯ್ ಅಂತ ಪರಿಚಯ ಮಾಡ್ಕೊಂಡಿದ್ದು ಅಂತ ಹೇಳಿ ಪೊಲೀಸರು ಆತನನ್ನ ಹಿಂಬಾಲಿಸ್ಲಿಕ್ಕೆ ಶುರು ಮಾಡಿದ್ರು. ವಿಜಯ್ ಅಂತ ರಿಷಿನ ಯಾಕೆ ಟ್ರ್ಯಾಪ್ ಮಾಡಿದೆ ಅಂತ ಕೇಳಲಿಕ್ಕೆ ಶುರು ಮಾಡಿದ್ರು. ಯಾವ ವಿಜಯು ಗೊತ್ತಿಲ್ಲ ನನ್ಗೆ, ಯಾವ ರಿಷಿನೂ ಗೊತ್ತಿಲ್ಲ ಅಂತ ಹೇಳಲಿಕ್ಕೆ ಶುರು ಮಾಡ್ದ ಆತ. ಜೊತೆಗೆ ನನ್ನ ಹೆಸರು ರಿಯಾಜ್, ವಿಜಯ್ ಅಲ್ಲ, ನಾನು ಇಸ್ತಾನ್ಬುಲ್ ನಲ್ಲಿ ಕನ್ಸ್ಟ್ರಕ್ಷನ್ ಕೆಲಸ ಮಾಡ್ತೀನಿ, ಇಂಡಿಯಾದಿಂದ ಲೇಬರ್ಸ್ ಗಳನ್ನ ಸಪ್ಲೈ ಮಾಡ್ತೀನಿ ಅಂತ ಹೇಳ್ತಾ. ಈ ಕಡೆ ಪೊಲೀಸರಿಗೆ ನೇಹಾದು ಕೂಡ ಫೋಟೋ ಸಿಕ್ಕಿತ್ತಲ್ಲ ಆ ಗೇಮ್ ಚಾಟ್ ನಿಂದ, ಅವಳನ್ನು ಕೂಡ ಟ್ರ್ಯಾಕ್ ಮಾಡಿದ್ರು. ಆಗ ನೇಹ ಹೇಳಿದ್ಲು, ನೋ ನೋ ನನ್ನ ಹೆಸರು ನೇಹ ಅಲ್ಲ, ನನ್ನ ಹೆಸರು ಮಾಯಾ ಅಂತ. ಸರಿ ಅಂತ ಹೇಳಿ ಮಾಯಾನ ಬಿಟ್ರು ಪೊಲೀಸ್ನವರು. ಸೀಕ್ರೆಟ್ ಆಗಿ ಆಕೆಯನ್ನ ಫಾಲೋ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಇದಕ್ಕೆ ಪ್ಯಾರಲಲ್ ಆಗಿ ದಿವ್ಯಾ ಮತ್ತೆ ರಿಷಿ ಒಂದು ಪ್ಲಾನ್ ಮಾಡಿದ್ರು. ಅವತ್ತು ನನಗೆ ಇಂಜೆಕ್ಷನ್ ಕೊಟ್ನಲ್ಲ ಆ ವ್ಯಕ್ತಿಯನ್ನ ಹುಡ್ಕೊಂಡು ಹೋಗೋಣ ಅಂತ. ಹುಡುಕ್ತಾ ಹುಡುಕ್ತಾ ಇಂಜೆಕ್ಷನ್ ಕೊಟ್ಟವನು ಒಬ್ಬ ಡೆಲಿವರಿ ಬಾಯ್ ಅಂತ ಗೊತ್ತಾಯ್ತು. ಆತನನ್ನ ಕೇಳಿದ್ರು, ನಿನ್ಗೆ ಯಾರಪ್ಪ ಇಂಜೆಕ್ಷನ್ ಕೊಡ್ಲಿಕ್ಕೆ ಹೇಳಿದ್ರು ಅಂತ. ಆತ ಹೇಳ್ದ, ಯಾರು ಆರ್ಡರ್ ಮಾಡಿದ್ರು, ದುಡ್ಡು ಕೊಟ್ರು, ನಿನಗೆ ಡೆಲಿವರಿ ಮಾಡ್ದೆ ಅಂತ. ಈ ಕಡೆ ನೇಹ ಅಲಿಯಾಸ್ ಮಾಯಾನ ಫಾಲೋ ಮಾಡ್ಕೊಂಡು ಹೋದ ಪೊಲೀಸರಿಗೆ ಒಂದು ಶಾಕಿಂಗ್ ಸಂಗತಿ ಕಾಣ್ತು. ಈ Neha is D C P Anand ರಾವ್ರವರ extra marital affair ಅಂತ. ಇವ್ರಿಗೆ ಫುಲ್ಲು ಕನ್ಫ್ಯೂಸ್ ಆಗೋಯ್ತು, ಈ ಡಿ ಸಿ ಪಿಗೂ ಈ ನೇಹಾಗೂ ಜೊತೆಗೆ ಆ ರಿಷಿಗೂ ಏನಪ್ಪ ಸಂಬಂಧ ಒಂದಕ್ಕೊಂದು ಅಂತ. ಈ ನಡುವೆ ಆ ಕನ್ಸ್ಟ್ರಕ್ಷನ್ ವರ್ಕರ್ ರಿಯಾಜ್ ನ ಬಗ್ಗೆ ತನಿಖೆ ಮಾಡ್ತಾ ಮಾಡ್ತಾ ಆತನ ಅಡ್ಡ ಒಳಗಡೆ ನುಗ್ಗಿದ್ರು Satyabhama ಅವರು. ಅಂಡ್ ಅಲ್ಲಿ ಆ ಕನ್ಸ್ಟ್ರಕ್ಷನ್ ವರ್ಕರ್ ಕನ್ಸ್ಟ್ರಕ್ಷನ್ ವರ್ಕರ್ಸ್ ನ ಬೇರೆ ದೇಶಕ್ಕೆ ಸಾಗಿಸುವ ನೆಪದಲ್ಲಿ ಹ್ಯೂಮನ್ ಟ್ರಾಫಿಕಿಂಗ್ ಮಾಡ್ತಿದ್ದ ಅಂತ ಗೊತ್ತಾಯ್ತು. ಎಷ್ಟೊಂದು ಹೆಣ್ಣು ಮಕ್ಕಳನ್ನ ಇವರು ರಕ್ಷಣೆ ಮಾಡಿದ್ರು. ಅಂಡ್ ಆತನನ್ನ ಮತ್ತೆ ಅರೆಸ್ಟ್ ಮಾಡಿದ್ರು. ಆತ ಹೇಳ್ದ, ಸರಿ ಸರಿ ಅರೆಸ್ಟ್ ಏನೋ ಮಾಡಿದ್ರಿ, ಆದ್ರೆ ನೀವು ಅಂದ್ಕೊಂಡಂತೆ ನನಗೂ ಇಕ್ಬಾಲ್ಗೂ ಯಾವುದೇ ಸಂಬಂಧ ಇಲ್ಲ, ನನಗೂ ಆ ವಿಜಯ್ಗೂ ಯಾವುದೇ ಸಂಬಂಧ ಇಲ್ಲ, ಇಕ್ಬಾಲ್ನ ನಾನು ಅರೆಸ್ಟ್ ಮಾಡಿಸ್ಲಿಲ್ಲ. ಬೈ the way, ಈತ ಹ್ಯೂಮನ್ ಟ್ರಾಫಿಕರ್ ಅಂತ Satyabhama ಗೆ ಗೊತ್ತಾಗಿದ್ದು ಇಕ್ಬಾಲ್ನ ಅಪ್ಪನಿಂದ.
ಹಸೀನಾನು ಕೂಡ ದುಬೈಗೆ ಮಾರ್ಬಿಡೋಣ ಅಂತ ಈತ ಟ್ರೈ ಮಾಡಿದ್ದ. ಆ ಕಾರಣದಿಂದ ಆತನ ಮೇಲೆ ಕಣ್ಣಿಟ್ಟು ಎಷ್ಟೊಂದು ಜನ ಹೆಣ್ಣು ಮಕ್ಕಳನ್ನ ರಕ್ಷಣೆ ಮಾಡಿದ್ರು Satyabhama. ಈ ನಡುವೆ Satyabhama ಗಂಡ ಚೆನ್ನಾಗಿ ಬೈದ್ರು Satyabhama ಗೆ, ಅಲ್ಲ ಹಸೀನಾ ಹಸೀನಾ ಅಂತ ಹಸೀನಾ ಕೇಸ್ನ ಇಷ್ಟೊಂದು ಯಾಕೆ ಮನಸ್ಸಿಗೆ ಹಚ್ಕೊಂಡಿದ್ಯಾ, ಅದರಿಂದ ನಿನಗೆ ಪ್ರೆಗ್ನೆಂಟ್ ಕೂಡ ಆಗೋಕಾಗ್ತಿಲ್ಲ ಅಂತ. ಆಗ ಹಸೀನಾ ಹೇಳಿದ್ರು, Satyabhama ಬಗ್ಗೆ ನನಗೆ ಅಷ್ಟೊಂದು ಯಾಕೆ ಸೆಂಟಿಮೆಂಟು ಅಂದ್ರೆ ಅವಳು ಸಾಯೋಕೆ ಮುಂಚೆ ಅವಳು ಕೂಡ ಪ್ರೆಗ್ನೆಂಟ್ ಆಗಿದ್ಲು, ಅವಳ ಗಂಡ ಅದು ಗೊತ್ತಿದ್ದು ಕೂಡ ಆತನ ಆಕೆಯ ಹೊಟ್ಟೆಗೆ ಒದ್ದು ಆಕೆಯನ್ನ ಸಾಯಿಸ್ಬಿಟ್ಟ, ಎರಡು ಜೀವಗಳನ್ನು ತೆಗೆದು ಬಿಟ್ಟ ಅಂತ. ಸರಿ, ಸಮಾಧಾನವಾಗಿರು, ಸಮಾಧಾನವಾಗಿ ಥಿಂಕ್ ಮಾಡು, ಎಲ್ಲದಕ್ಕೂ ಸೊಲ್ಯೂಷನ್ ಸಿಗುತ್ತೆ ಅಂತ ಗಂಡ ಬುದ್ಧಿವಾದ ಹೇಳಿದ್ರು Satyabhama ಗೆ. ಈ ನಡುವೆ Satyabhama ಅವರ ಗಂಡನಿಗೆ ಒಂದು ಕ್ಲೂ ಸಿಕ್ತು. ಈ ನೇಹಾ ಮತ್ತೆ ವಿಜಯ್ ಅವರು ಗೇಮ್ ನಲ್ಲಿ ಚಾಟ್ ಮಾಡುವ ಪ್ಯಾಟರ್ನ್ ಒಂದೇ ಇದೆ ಅಂತ ಗೊತ್ತಾಯ್ತು. ಒಂದೇ ತರಹದ ಸ್ಟೈಲು, ಒಂದೇ ತರಹದ ಸ್ಪೆಲ್ಲಿಂಗ್ಸ್, ಜೊತೆಗೆ ಅವರ ಚಾಟ್ ನಲ್ಲಿ ಎಲ್ ಅಕ್ಷರ ಮಿಸ್ ಆಗಿದೆ. ಇದರಿಂದ ಗಂಡ ಹೆಂಡತಿ ಇಬ್ರು ಅಂದ್ಕೊಂಡ್ರು ಈ ಇಬ್ಬರು ವ್ಯಕ್ತಿಗಳ ಚಾಟ್ ಅನ್ನ ಒಬ್ಬನೇ ವ್ಯಕ್ತಿ ಮಾಡ್ತಿರ್ಬೋದು ಅಂತ. ಸೊ ಬೇಸಿಕಲಿ ವಿಜಯ್ ಮತ್ತೆ ನೇಹಾ ಇಬ್ರು ಒಬ್ರೇ ಅಂತ. ಈ ನಡುವೆ Satyabhama ಗೆ ಯದು ಇರುವ ಜಾಗ ಗೊತ್ತಾಯ್ತು. ಯದು ಅಂದ್ರೆ ಯಾರು? ಮೂವಿ ಸ್ಟಾರ್ಟಿಂಗ್ ನಲ್ಲಿ ಹಸೀನನ್ ಸಾಯಿಸಿದ್ನಲ್ಲ ಆತ. ಅಲ್ಲೋದ್ರೆ ಆತನ ನಿಜವಾದ ಹೆಸರು ಶಂಕರ್ ಅಂತ, ಆತನಿಗೆ ಹೆಂಡತಿ ಇದ್ದಾಳೆ, ಒಂದು ಮಗು ಕೂಡ ಇದೆ ಅನ್ನುವ ವಿಚಾರ ಗೊತ್ತಾಯ್ತು. ಜೊತೆಗೆ ಈ ಯದು ಕೋಮಾದಲ್ಲಿದ್ದಾನೆ ಅಂತಲೂ ಗೊತ್ತಾಯ್ತು. ಆತನಿಗೆ ಯಾವುದೋ ಆಕ್ಸಿಡೆಂಟ್ ಆಗಿತ್ತು, ಅದಾಗಿ ಸ್ವಲ್ಪ ದಿನಕ್ಕೆ ಬೆಡ್ ರಿಡನ್ ಆದ ಅಂಡ್ ಮನೆಗೆ ಬಂದು ಡಾಕ್ಟರ್ಸ್ ಟ್ರೀಟ್ಮೆಂಟ್ ಕೊಡ್ತಾರೆ ಅಂತ ಆಕೆ ಆತನ ಹೆಂಡತಿ ಹೇಳಿದ್ರು Satyabhama ಗೆ. ಆಗ Satyabhama ತನ್ನ ಫೋನ್ ಇಂದ ಒಂದು ಫೋಟೋ ತೋರಿಸಿದ್ರು ಆತನ ಹೆಂಡತಿಗೆ, ಇವರೇನಾ ಡಾಕ್ಟರು ಅಂತ. ಹೌದು ಅಂತ ಹೆಂಡತಿ ಒಪ್ಕೊಂಡ್ರು. ಈ ಡಾಕ್ಟರ್ ಬೇರೆ ಯಾರು ಅಲ್ಲ, ಅದೇ ಇಕ್ಬಾಲ್. ಈ ನಡುವೆ ಇದೇ ಸಮಯದಲ್ಲಿ ಇಕ್ಬಾಲ್ ಹಾಸ್ಪಿಟಲ್ ನಲ್ಲಿ ಕೋಮಾದಿಂದ ಎದ್ಬಿಟ್ಟಿದ್ದಾನೆ. ಒಂದಷ್ಟು ಇಂಜೆಕ್ಷನ್ ಗಳನ್ನ ತಗೊಂಡು ಹಾಸ್ಪಿಟಲ್ ನಿಂದ ಎಸ್ಕೇಪ್ ಆಗಿದ್ದಾನೆ. ಎಸ್ಕೇಪ್ ಆದವನು ಆಟೋದಲ್ಲಿ ಎಲ್ಲಿಗೋ ಹೋಗ್ತಿದ್ದಾನೆ. ಹೋಗ್ತಿರ್ಬೇಕಾದ್ರೆ ಫ್ಲಾಶ್ ಬ್ಯಾಕ್ ಅನ್ನ ನೆನ್ಸ್ಕೊಂತಾನೆ. ಬೇಸಿಕಲಿ ಯದು ತನ್ನ ಅಕ್ಕನನ್ನ ಸಾಯಿಸ್ಬಿಟ್ಟ ಅಂತ ಫುಲ್ ಕೋಪ ಬಂದಿದೆ ಇಕ್ಬಾಲ್ಗೆ. ಸೊ ಯದುನ ಹುಡ್ಕೊಂಡು ಎಲ್ಲಾ ಪ್ರದೇಶದಲ್ಲಿ ಹುಡ್ಕಾಡ್ತಾನೆ. ಫೈನಲಿ ಆತ ಹಂಪಿನಲ್ಲಿದ್ದಾನೆ ಅಂತ ಗೊತ್ತಾಗುತ್ತೆ. ಆತನಿಗೆ ಹೆಂಡತಿ ಮತ್ತೆ ಮಗು ಕೂಡ ಇದೆ ಅಂತ ಗೊತ್ತಾಗುತ್ತೆ. ಸೊ ಇನ್ನೇನು ಆತನನ್ನ ಸಾಯಿಸ್ಬೇಕು, ಅಷ್ಟರಲ್ಲಿ ಹೆಂಡತಿ ಗರ್ಭವತಿ ಆಗಿರೋದು ತಿಳಿದಿದ್ರಿಂದ ಈತ ಹಿಂದಕ್ಕೆ ಬಂದ್ಬಿಡ್ತಾನೆ. ಕತೆ ನೆನೆಸ್ಕೊಳ್ತಾ ನೆನೆಸ್ಕೊಳ್ತಾ ಇಕ್ಬಾಲ್ ಡೈರೆಕ್ಟ್ ದಿವ್ಯಾ ಮನೆಗೆ ಬಂದಿದ್ದಾನೆ. ದಿವ್ಯಾ ಹಾಸ್ಪಿಟಲ್ ನಿಂದ ಡಿಸ್ಚಾರ್ಜ್ ಆಗ್ಬಿಟ್ಟ, welcome home ಅಂತ ಇಕ್ಬಾಲ್ ನ welcome ಮಾಡ್ತಿದ್ದಾರೆ. ಆತನಿಗೆ ಫಸ್ಟ್ ಏಡ್ ತರ್ಲಿಕ್ಕೆ ಅಂತ ಹೋಗಿದ್ದಾರೆ. ಅಷ್ಟರಲ್ಲಿ ಇಕ್ಬಾಲ್ಗೆ ಅರ್ಥ ಆಗುತ್ತೆ ಇದೇ ಮನೆಯಲ್ಲಿ ರಿಷಿ ಕೂಡ ಇದ್ದಾನೆ ಅಂತ. ರಿಷಿ ಮೇಲ್ಗಡೆ ಸ್ನಾನ ಮಾಡ್ತಾನೆ ಅಂಡ್ ಆತನ ಮೊಬೈಲ್ಗೆ ಒಂದು ಸಂದೇಶ ಬರುತ್ತೆ. ಈ ಸಂದೇಶ ಕಳಿಸಿರೋದು ಯಾರು? ಆಂಟಿ ಟೆರರಿಸ್ಟ್ ಸ್ಕ್ವಾಡ್ ನ ವಿಜಯ್. ನಮ್ಮ ಟಾರ್ಗೆಟ್ ಇಕ್ಬಾಲ್, ನೀನಿರುವ ಮನೆಯಲ್ಲೇ ಇದ್ದಾನೆ ಅಂತ ವಿಜಯ್ ಸಂದೇಶ ಕಳಿಸಿದಾನೆ. ಸೊ ಎದ್ನೋ ಬಿದ್ನೋ ಅಂತ ರಿಷಿ ಕೆಳಗಡೆ ಓಡ್ ಬರ್ತಾರೆ. ಅಲ್ಲಿ ನೋಡಿದ್ರೆ ಇಕ್ಬಾಲ್ ಅಲ್ಲೇ ಕೂತವನೆ. ಅಂಡ್ ಇಕ್ಬಾಲ್ಗೆ ಎಕ್ಸ್ಪ್ಲೈನ್ ಮಾಡ್ತಾವ್ರೆ, ರಿಷಿ ನಾನ್ ನಿನ್ನ ಬೇಕಂತ ಹಿಂಗೆಲ್ಲ ಮಾಡ್ಲಿಲ್ಲ, ಪೊಲೀಸ್ನವ್ರು ಹೇಳಿದ್ದಕ್ಕಷ್ಟೇ ನಾನ್ ನಿನ್ಗೆ ಇಂಜೆಕ್ಷನ್ ಕೊಟ್ಟೆ ಅಂತ. ಓ, ಯಾವ ಪೊಲೀಸ್ ನಿಂಗೆ ಹೇಳಿದ ಇಂಜೆಕ್ಷನ್ ಕೊಡೋಕೆ? ವಿಜಯ್ ಅಂತ ಹೇಳ್ತಾನೆ ಇಕ್ಬಾಲ್. ಆಗ ರಿಷಿಗೆ ಅರ್ಥ ಆಗತ್ತೆ ವಿಜಯ್ ಬಗ್ಗೆ ಈತನಿಗೆ ಹೇಗ್ ಗೊತ್ತಾಯ್ತು, ಹಾಗಿದ್ಮೇಲೆ ಈತನೇ ವಿಜಯ್ನ ರೂಪದಲ್ಲಿ ಮೆಸೇಜ್ ಮಾಡಿರ್ಬೋದು ಅಂತ. ಸೊ ಯಾಕೆ ಹಿಂಗ್ ಮಾಡ್ದೆ ಅಂತ ಕೊಳ್ಪಟ್ಟಿ ಹಿಡ್ಕೊಂಡು ಕೇಳಲಿಕ್ಕೆ ಶುರು ಮಾಡ್ತಾನೆ ರಿಷಿ. ಆಗ ಇಕ್ಬಾಲ್ ರಿಷಿಗೇನೆ ಒಂದು ಇಂಜೆಕ್ಷನ್ ಕೊಟ್ಬಿಡ್ತಾನೆ, ಸೆಡೇಟಿವ್ ಬೇಸಿಕಲಿ, ಆತನಿಗೆ ಮತ್ತೆ ಬರುವಂತ. ರಿಷಿ ಮತ್ತು ಬಂದು ಕೆಳಗ್ ಬಿದ್ದಿದ್ದನ್ನ ದಿವ್ಯಾ ನೋಡ್ತಾರೆ. ಅವ್ರಿಗೆ ಶಾಕ್ ಆಗುತ್ತೆ, ಇಕ್ಬಾಲ್ ಯಾಕೆ ಹಿಂಗ್ ಮಾಡ್ತಾವನೆ ಅಂತ. ರಿಷಿಗೆ ಯಾಕೆ ಹಿಂಗ್ ಮಾಡ್ದೆ ಅಂತ ಕೇಳ್ತಾರೆ. ಆಗ ಇಕ್ಬಾಲ್ ಹೇಳಲಿಕ್ಕೆ ಶುರು ಮಾಡ್ತಾನೆ, ನನ್ನ ಅಕ್ಕ ಸತ್ತ ನಂತರ ನಾನ್ ನಿನ್ನನ್ನ ತುಂಬಾ ನಂಬ್ಕೊಂಡಿದ್ದೆ, ನೀನ್ ನನ್ನ ಜೊತೆಗೆ ಇರೋವರೆಗೂ ನನಗೆ ತುಂಬಾ ಧೈರ್ಯ ಇತ್ತು. ಆದ್ರೆ ಈ ರಿಷಿ ಬಂದ್ಬಿಟ್ಟು ನಿನ್ನನ್ನು ನನ್ನಿಂದ ದೂರ ಮಾಡ್ಲಿಕ್ಕೆ ಶುರು ಮಾಡ್ದ. ಈ ಕಾರಣದಿಂದ ನಾನು ಅವನ ಮೇಲೆ ಒಂದು ಕಣ್ಣಿಟ್ಟು ಅವನನ್ನ ಸಿಕ್ ಹಾಕಿಸ್ದೆ. ಈಗ ಡಬಲ್ ಡೋಸ್ ಸೆಡೇಟಿವ್ ಕೊಟ್ಟು ಅವನು ಪರ್ಮನೆಂಟ್ ಆಗಿ ಎದ್ದೇಳ್ದೆ ಇರೋ ತರ ಮಾಡ್ಬಿಡ್ತೀನಿ ಅಂತ ಇಂಜೆಕ್ಷನ್ ಕೊಡೋ ಹೋಗ್ತಾನೆ ಇಕ್ಬಾಲ್. ಅಷ್ಟರಲ್ಲಿ Satyabhama ಅಲ್ಲಿಗೆ ಬರ್ತಾರೆ. ಇಕ್ಬಾಲ್, ನಿನ್ ಸ್ಟೋರಿ ಎಲ್ಲ ನನಗೆ ಗೊತ್ತಾಯ್ತು. ವಿಜಯ್ ಹೆಸರಲ್ಲೂ ನೀನೇ ಟೆಕ್ಸ್ಟ್ ಮಾಡಿದ್ಯಾ, ನೇಹ ಹೆಸರಲ್ಲೂ ನೀನೇ ಟೆಕ್ಸ್ಟ್ ಮಾಡಿದ್ಯಾ, ಎಲ್ಲಾ ಕತೆಗೆ ನೀನೇ ಸೂತ್ರಧಾರ ಅಂತ ನನಗೆ ಗೊತ್ತಾಯ್ತು ಅಂತ ಹೇಳಲಿಕ್ಕೆ ಶುರು ಮಾಡ್ತಾರೆ. ಬೇಸಿಕಲಿ ದಿವ್ಯಾನಿಂದ ದೂರ ಮಾಡ್ತಿರುವ ರಿಷಿನ ಹೇಗಾದ್ರೂ ಟ್ರ್ಯಾಪ್ ಮಾಡ್ಬೇಕು ಅಂತ ಇಕ್ಬಾಲ್ ಡಿಸೈಡ್ ಮಾಡ್ಕೊಂಡ. ನೇಹ ಹೆಸರಿನಲ್ಲಿ ಹನಿ ಟ್ರ್ಯಾಪ್ ಮಾಡ್ದ ಅಂಡ್ ತಾನೇ ಹೋಗಿ ಅಖ್ತರ್ನ ಭೇಟಿಯಾದ. ಭೇಟಿಯಾದ ನಂತರ ಈಸಿಯಾಗಿ ಭಯೋತ್ಪಾದಕನ ವೇಷವನ್ನ ಹಾಕೊಳ್ಳಬಹುದು ಅಂತ ಡಿಸೈಡ್ ಮಾಡ್ದ. ಅಂಡ್ ಇವರ ಅಂಕಲ್ ನ ಫೋಟೋ ತಗೊಂಡು ಅದಕ್ಕೆ ಒಂದು ಫೇಕ್ ಐಡಿನ ಕ್ರಿಯೇಟ್ ಮಾಡಿ ಇನ್ಸ್ಪೆಕ್ಟರ್ ವಿಜಯ್ನ ರೂಪದಲ್ಲಿ ಇಕ್ಬಾಲ್ is A ಭಯೋತ್ಪಾದಕ ಅಂತ ರಿಷಿ ತಲೆಯಲ್ಲಿ ಹುಳ ಬಿಟ್ಟ. ವಿಜಯ್ನ ಕೂಡ ಟ್ರ್ಯಾಪ್ ಮಾಡಿಸ್ಬೇಕಿತ್ತು. ಯಾಕೆ ಅಂತಂದ್ರೆ ವಿಜಯ್ ಇವರ ಅಕ್ಕನನ್ನ ದುಬೈಗೆ ಮಾರ್ಲಿಕ್ಕೆ ರೆಡಿ ಆಗಿದ್ನಲ್ಲ, ಅದಕ್ಕೋಸ್ಕರ. ಬೇಸಿಕಲಿ ಪ್ಲಾನ್ ಏನಿತ್ತು ಅಂದ್ರೆ ಸಣ್ಣ ಮಟ್ಟದಲ್ಲಿ ಸೆಡೆಟಿವ್ ನ ಕೊಡಿಸ್ಕೊಂಡು ಯಾರ ಮುಖಾಂತರ, ರಿಷಿಯ ಮುಖಾಂತರ ಬೇರೊಂದು ಪ್ಲಾನ್ ಮಾಡೋಣ ಅಂತ. ಬಟ್ ಪ್ಲಾನ್ ಉಲ್ಟಾ ಆಗೋಯ್ತು. ಯಾಕಂದ್ರೆ ರಿಷಿ ನೂಕಿದ್ರಿಂದ ಈತ ರಂಬೆ ಮೇಲೆ ಬಿದ್ಬಿಟ್ಟು ರಕ್ತಸ್ರಾವ ಆಗೋಯ್ತು. ಬೈ the way, ಈ ನಡುವೆ ಆ ಮಾಯಾಗೆ ನೇಹ ಫೋಟೋ ಹಾಕಿದ್ಯಾಕೆ ಅನ್ನೋದನ್ನು Satyabhama ಗೆ ಗೊತ್ತಾಗಿದೆ. ಯಾಕಂದ್ರೆ ಈತ ಯದುನ ಹುಡ್ಕೊಂಡು ಹೋಗ್ಬೇಕಾದ್ರೆ ಮಾಯಾ ಸಿಕ್ಕಿರ್ತಾಳೆ. ಮಾಯಾ ಬಾಡಿನಲ್ಲಿ ಕೂಡ ಯದುದು ಸಿಗ್ನೇಚರ್ ಟ್ಯಾಟೂ ಇದೆ. ಸೊ ಯದುನ ಕೇಳ್ಕೊಂಡು ಮಾಯಾ ಹತ್ರ ಹೋಗೋಣ ಇಕ್ಬಾಲ್. ಬಟ್ ಆಕೆ ಯದು ಎಲ್ಲಿದ್ದಾನೆ ಅಂತ ಅಡ್ರೆಸ್ ಹೇಳೋದಿಲ್ಲ. ಸೊ ಇದರಿಂದ ಕೋಪಗೊಂಡು ಆಕೆಯನ್ನು ಟ್ರ್ಯಾಪ್ ಮಾಡಿಸ್ಬಿಡ್ತಾನೆ ಇಕ್ಬಾಲ್. ಅಂದ್ರೆ ಆಕೆಯನ್ನು ಎಳ್ಕೊಂಡು ಬರ್ತಾನೆ ತನ್ನ ಸ್ಟೋರಿಯಲ್ಲಿ. ಬಟ್ ಎನಿ how ಕಡೆಗೆ ಯದುನ ಹುಡ್ಕೆ ಬಿಡ್ತಾನೆ ಇಕ್ಬಾಲ್. ಯದುಗೆ ಹುಷಾರಿಲ್ಲ ಅಂತ ಗೊತ್ತಾಗುತ್ತೆ. ಟ್ರೀಟ್ಮೆಂಟ್ ಕೊಡುವ ನೆಪದಲ್ಲಿ ಸೆಡೇಟಿವ್ಸ್ ಗಳನ್ನ ಕೊಡ್ಲಿಕ್ಕೆ ಶುರು ಮಾಡ್ತಾರೆ ಇಕ್ಬಾಲ್. ಯದು ರಿಕವರ್ ಆಗೋದೇ ಇಲ್ಲ. ಈ ಮೂಲಕ ಅಕ್ಕನ ಸಾವಿಗೆ ರಿವೆಂಜ್ ಅನ್ನ ತಗೊಳ್ತಾರೆ. ಆತ ಈಗ ಡೈರೆಕ್ಟ್ಲಿ ಕೋಮಾ ಸ್ಟೇಜ್ ನಲ್ಲಿ ಇದ್ದಾನೆ ಯದು. ಈ ನಡುವೆ ಅದೆಲ್ಲ ಕತೆ ಬೇಡ, ನಾನು ನನ್ನ ಅಕ್ಕನಿಂದ ದೂರ ಆದೆ, ಈಗ ದಿವ್ಯಾ ಕೂಡ ನನ್ನಿಂದ ದೂರ ಆಗ್ತಿದ್ದಾಳೆ, ಇದಕ್ಕೆಲ್ಲ ಕಾರಣ ರಿಷಿನೇ ಅಂತ ರಿಷಿಗೆ ಇಂಜೆಕ್ಷನ್ ಚುಚ್ಚೋಕ್ ಹೋಗ್ತಾನೆ ಇದ್ದಾನೆ. ಆಗ Satyabhama ಈತನಿಗೆ ಎಮೋಷನಲ್ ಬ್ಲಾಕ್ ಮೇಲ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ನಿಮ್ಮ ಅಕ್ಕ ಇಷ್ಟೆಲ್ಲ ಕಷ್ಟಪಟ್ಟಿದ್ದು ನೀನು ಕೊಲೆಗಾರ ಆಗೋದನ್ನ ನೋಡ್ಲಿಕ್ಕ. ಆತ ಹೊಟ್ಟೆ ಆಕೆ ಹೊಟ್ಟೆಯಲ್ಲಿ ಮಗುನ ಇಟ್ಕೊಂಡು ಸತ್ಲು, ಆಕೆ ಆತ್ಮಕ್ಕೆ ಶಾಂತಿ ಸಿಗುತ್ತಾ ನೀನ್ ಹಿಂಗೆಲ್ಲ ಕೊಲೆಗಳನ್ನ ಮಾಡ್ಕೊಂಡು ಓಡಾಡ್ತಿದ್ರೆ? ನೋ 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 ಬೇಡ, ಸರೆಂಡರ್ ಆಗು ಅಂತ ಕನ್ವಿನ್ಸ್ ಮಾಡ್ಬಿಟ್ರು. ಫುಲ್ ಎಮೋಷನಲ್ ಬ್ಲಾಕ್ ಮೇಲ್ಗೆ ಟ್ರ್ಯಾಪ್ ಆಗ್ಬಿಟ್ಟು ಅವರು ಇಂಜೆಕ್ಷನ್ ಅನ್ನ ಬಿಸಾಕಿದ್ರು, ಪೊಲೀಸರಿಗೆ ಸರೆಂಡರ್ ಆಗ್ಬಿಟ್ರು. ಬೈ the way, Iqbal ನ ಯದು ಹುಡುಕಿರುವ ಸ್ಟೋರಿಯ ಕ್ಲೂ ಇವ್ರಿಗೆ ಹೇಗ್ ಸಿಕ್ತು Satyabhama ಗೆ ಅಂತಂದ್ರೆ, ಇಕ್ಬಾಲ್ ಕಾರ್ಡ್ನಲ್ಲಿ ಬಿದ್ದಿದ್ನಲ್ಲ ಆ ಜಾಗದಲ್ಲಿ ಹಸೀನಾರ ಚೈನ್ ಸಿಕ್ಕಿತ್ತು. ಯಾರಿಗೆ? Satyabhama ಗೆ. ಈ ಹಸೀನಾರ ಚೈನ್ ಯಾರ ಹತ್ರ ಇದ್ದಿದ್ದು? ಯದು ಹತ್ರ. ಬೇಸಿಕಲಿ ಇಕ್ಬಾಲ್ ಯದುನ ಹುಡುಕಿ ತನ್ನ ಅಕ್ಕನ ಚೈನ್ ಕಿತ್ಕೊಂಡು ಬಂದಿರ್ತಾನೆ. ಸೊ ಅವಾಗ Satyabhama ಗೆ ಕ್ಲೂ ಸಿಕ್ಕಿತ್ತು. ಅಂಡ್ ಮೂವಿ ಎಂಡಿಂಗ್ ನಲ್ಲಿ Satyabhama ಕೂಡ ಗರ್ಭವತಿ ಆಗಿದ್ದಾರೆ. Satyabhama ಅವರ ಗಂಡ ದೊಡ್ಡ ರೈಟರ್ ಆಗಿದ್ದಾರೆ. Satyabhama ಗೆ ಗರ್ಭವತಿ ಆಗಿದ್ದಾಗ್ಲೂ ಕೂಡ ಮತ್ತೊಂದು ಹೊಸ ಕೇಸ್ ಸಿಗುತ್ತೆ. ಅಲ್ಲಿಗೆ ಮೂವಿ ಎಂಡ್ ಆಗುತ್ತೆ. ಸ್ವಲ್ಪ ವಿಚಿತ್ರ ಅನ್ನಿಸ್ತು ಗುರು movie. Anyhow movie Amazon Prime ನಲ್ಲಿ ಇದೆ. Thank you so much watching. Take care, bye. Jai Hind, Jai Karnataka.